ಪೌರ ನಗರಾಭಿವೃದ್ಧಿ ಸಚಿವರಾಗಿದ್ದಾಗ ಇದನ್ನ ನಿಲ್ಲಿಸಿದ್ರು. ಅದಾದ್ಮೇಲೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ತೊಂಬತ್ಮೂರರಲ್ಲಿ ಆಕ್ಟ್ ಮಾಡಿ, ಕಾನೂನು ಮಾಡಿ, ಸಫಾಯಿ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ ಇರಬಾರ್ದು ಅಂತೇಳಿ ನಿಷೇಧ ಮಾಡ್ತಕ್ಕಂಥ ಕಾನೂನು. ಆ ಅದೇ ಹಬ್ಬ ನಿಷೇಧ ಅಂದರೆ ಕನ್ನಡದಲ್ಲಿ ಹೇಳಿದೆ ನಾನು, ನೀನು ಇಂಗ್ಲೀಷ್ನಲ್ಲಿ ಹೇಳಿದ್ರೆ ನಾವು ಏನು ಮಾಡೋಣ? ನಿಷೇಧ ಮಾಡಿದ್ರು. ಆದರೂ ಇನ್ನೂ ಕೂಡ ಕೆಲವರು ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ ಕೆಲಸ ಮಾಡ್ತಕ್ಕಂಥವ್ರನ್ನ ನಾವು ಅಲ್ಲಿ ಇಲ್ಲಿ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಕ್ ಬಯಸ್ತೇನೆ, ಇನ್ನು ಮುಂದೆ ಯಾರು ಕೂಡ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ ಇರ್ಕೂಡ್ದು, ಅದನ್ನ ರದ್ದು ಮಾಡಿದ್ದಾರೆ. ಯಾರು ಕೂಡ ಅದರ ಕೈಲಿ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ ಕೆಲಸವನ್ನು ಮಾಡಿಸಕೂಡ್ದು. ಮಾಡಿದ್ರೆ ಅದು ಒಂದು ಅಪರಾಧ. ಕಾನೂನು ರೀತಿಯ ಅವ್ರ ಮೇಲೆ, ಅಂಥವ್ರ ಮೇಲೆ ಕ್ರಮ ತಗೊಳ್ಬೇಕಾಗ್ತದೆ. ಇದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಫಾಯಿ ಕರ್ಮಚಾರ ಅಭಿವೃದ್ಧಿ ನಿಗಮ ಎರಡ್ ಸಾವಿರದ ಹದಿನಾರರಲ್ಲಿ ನಾನೇ ಮಾಡಿಸಿದ್ದು ಇದನ್ನ. ಯಾಕಂತಂದ್ರೆ ಸಫಾಯಿ ಕರ್ಮಚಾರಿಗಳಿಗೆ ಆರ್ಥಿಕವಾಗಿ ಶಕ್ತಿ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ನಿಗಮವನ್ನು ಪ್ರಾರಂಭ ಮಾಡಿದ್ರು. ಅದಕ್ಕೆ ಮಾಡಲಿಕ್ಕೆ ಕಾರಣ ನಮ್ಮ ಮೈಸೂರಿನ ನಾರಾಯಣ ಬಹಳ ಕಾರಣ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೀನಿ. ನೀನೇ ಮೊದಲನೇ ಅಧ್ಯಕ್ಷ ಆಗಿದ್ದಲ್ಲ ಆ ಆಯೋಗ, ಇವ ಸಫಾಯಿ ಕರ್ಮಚಾರಿಗಳ ಆಯೋಗ, ಅದರ ಅಧ್ಯಕ್ಷನಾಗಿದ್ದ ಇವನು. ಇವನು ಮೊದಲಿನಿಂದಲೂ ಕೂಡ ನನಗೆ ಒತ್ತಾಯ ಮಾಡುತ್ತಲೇ ಇದ್ದ ಸಫಾಯಿ ಕರ್ಮಚಾರಿಗಳ ಬಗ್ಗೆ ಮಾಡ್ ಮಾಡಬೇಕು ಅಂತೇಳಿ, ಅವ್ರಿಗೆ ಸಹಾಯ ಮಾಡಬೇಕು ಅಂತೇಳಿ ಅವ್ರ ಪರವಾಗಿ ಯಾವಾಗಲೂ ಕೂಡ ಹೋರಾಟ ಮಾಡೋನು. ಹಿಂದೆ I P D ಸಾಲಪ್ಪನವರು ಕೂಡ ಮಂತ್ರಿಯಾಗಿದ್ದಾಗ ಅವ್ರ ಪರವಾಗಿ ಹೋರಾಟವನ್ನು ಮಾಡಿದ್ರು. ಎಮ್ ಎಲ್ ಎ ಕೂಡ ಆಗಿದ್ದರು. ಗಾಂಧಿನಗರದಿಂದಲ್ಲ, ಬಿನ್ನಿಪೇಟೆಯಿಂದ ಗಾ ಎಮ್ ಎಲ್ ಎ ಆಗಿದ್ದರು. ಅವ್ರ ಮಗನೇ ಅವರು ಅಶೋಕ ಸಾಲಪ್ಪ.
ಸೊ ನಾನು ಇದಕ್ಕೆ ಆ ನಿಗಮ ಮಾಡೋದ್ರ ಜೊತೆಗೆ ಈ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಿದ್ರಲ್ಲ, ಆ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಿಬಿಟ್ಟೆ ನಾನು. ಯಾರ್ಯಾರು ಪೌರ ಕಾರ್ಮಿಕರ ಕೆಲಸ ಮಾಡ್ತಾ ಇದ್ರು ಗುತ್ತಿಗೆ ಆಧಾರದ ಮೇಲೆ, ಅವ್ರಿಗೆಲ್ಲರಿಗೂ ಕೂಡ ರದ್ದು ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಆಮೇಲೆ ಇವರಿಗೆ ಏಳು ಸಾವಿರ ರೂಪಾಯಿ ಮಾತ್ರ ಅಷ್ಟೇ ಸಂಬಳ ಕೊಡ್ತಿದ್ದದು. ಕಾರ್ಪೊರೇಷನ್ ಇರ್ಬೋದು, ಮುನ್ಸಿಪಾಲ್ಟಿಗಳಿರ್ಬೋದು, ಬೇರೆ ಪೌರಾಡಳಿತ ಇಲಾಖೆಗಳಿರ್ಬೋದು, ಆ ಎಲ್ಲ ಕಡೆ ಏಳು ಸಾವಿರ ಕೊಡ್ತಾ ಇದ್ರು. ನಾನು ಏಳು ಸಾವಿರದಿಂದ ಹದಿನೇಳು ಸಾವಿರ ರೂಪಾಯಿ ಸಂಬಳ ಬರೋ ರೀತಿನಲ್ಲಿ ಮಾಡಿಕೊಟ್ಟೆ. ಮಾಡದ್ನೇ ಇಲ್ಲ. ಆ ಹದಿನೇಳು ಸಾವಿರ ರೂಪಾಯಿ ಇವ್ರಿಗೆ ಮಿನಿಮಮ್ ವೇಜಸ್ ಆಕ್ಟ್ ಕೂಡ ಜಾರಿ ಆಗಿರಲಿಲ್ಲ. ಆ ಮಿನಿಮಮ್ ವೇಜಸ್ ಆಕ್ಟನ್ನು ಜಾರಿ ಮಾಡಿ ಪ್ರತಿಯೊಬ್ಬರಿಗೂ ಈಗ ಹದಿನೇಳು ಸಾವಿರ ರೂಪಾಯಿ ಸಂಬಳ ಬರ್ತಕ್ಕಂಥ ರೀತಿಯಲ್ಲಿ ಮಾಡಬೇಕು, ಅವ್ರನ್ನೆಲ್ಲ ಕಾಯಂ ಮಾಡಬೇಕು ಅಂತಕ್ಕಂಥ ಒತ್ತಾಯ ಇದೆ. ನನಗೆ ಅನೇಕ ಸಾರಿ ನಾರಾಯಣ ಕೂಡ ಮಾತಾಡಿದ್ದಾರೆ, ಬೇರೆಯವರು ಕೂಡ ಮಾತನಾಡಿದ್ದಾರೆ. ಇದರ ಸಂಘಟನೆಗಳು, ಪೌರಕಾರ್ಮಿಕರ ಸಂಘಟನೆಗಳು ಬೆಂಗಳೂರಿನಲ್ಲಿ ಅದಕ್ಕೋಸ್ಕರ ಕಾಯಂ ಮಾಡಿ ಅಂತ ಚಳುವಳಿಗಳು, ಪ್ರತಿಭಟನೆಗಳೆಲ್ಲ ನಡೆದಿದ್ದವು. ನಾನು ಹೋಗಿದ್ದೆ ಆಗ ಅಲ್ಲಿ ಬೆಂಗಳೂರಿನಲ್ಲಿ ಪ್ರತಿಭಟನೆ ನಡೆದಂಥ ಸಂದರ್ಭದಲ್ಲಿ ಹೋಗಿದ್ದೆ ನಾನು. ಅದನ್ನು ನಮ್ಮ ಸರ್ಕಾರ ಬಂದ ಮೇಲೆ ಅದನ್ನು ಪರಿಗಣಿಸ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದು. ಅದರಿಂದ ಪರ್ಮನೆಂಟ್ ಆಗಲೇಬೇಕು. ಯಾಕಂದರೆ ಪೌರ ಕಾರ್ಮಿಕರು ಕೂಡ ಮರ್ಯಾದೆಯಿಂದ, ಗೌರವದಿಂದ ಬಾಳನ್ನು ನಡೆಸ್ತಕ್ಕಂಥ ಪರಿಸ್ಥಿತಿ ಇರಬೇಕು. ನಾವು ಸಮಾಜದಲ್ಲಿ ಕಟ್ಟ ಕಡೆಯ ಮನುಷ್ಯನೂ ಕೂಡ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು, ಸರ್ವೋದಯ ಆಗಲಿ ಅಂತ, ಸರ್ವರ ಉದಯ ಆಗಲಿ, ಸರ್ವರ ಉದಯ ಆಗಬೇಕು. ಕಟ್ಟ ಕಡೆಯ ಮನುಷ್ಯನ ಆರ್ಥಿಕ ಸಾಮಾಜಿಕ ಶಕ್ತಿ ಬರಬೇಕು ಅಂತೇಳಿ ಅವನಿಗೆ ಕಟ್ಟ ಕಡೆಯ ಮನುಷ್ಯನಿಗೆ ಆರ್ಥಿಕ ನಲವತ್ತು ಸಾವಿರ ರೂಪಾಯಿನಂತೆ ಸಹಾಯಧನವನ್ನ ವಿತರಣೆ ಮಾಡಲಾಗಿದೆ. ನಾಲ್ಕು ಸಾವಿರ ಜನ ಅದ್ರ ಜೊತೆಗೆ ಶಾಲಾ ಕಾಲೇಜುಗಳಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಲ್ಯಾಪ್ಟ್ಯಾಪ್ ಅನ್ನು ಕೂಡ ಕೊಡ್ತಕ್ಕಂಥದ್ದನ್ನು ಮಾಡಿದ್ದೀವಿ. ಈ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ ಇದು ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿನಲ್ಲೇ ಮಲವರ ಪದ್ಧತಿನ ನಿಲ್ಲಿಸ್ಬಿಟ್ರು. ಬಸವಲಿಂಗಪ್ಪನವರು ಪೌರಾಡಳಿತ ಪೌರ ನಗರಾಭಿವೃದ್ಧಿ ಸಚಿವರಾಗಿದ್ದಾಗ ಇದನ್ನ ನಿಲ್ಲಿಸಿದ್ರು. ಅದಾದ್ಮೇಲೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ತೊಂಬತ್ಮೂರರಲ್ಲಿ ಆಕ್ಟ್ ಮಾಡಿ, ಕಾನೂನು ಮಾಡಿ ಸಫಾಯಿ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ ಇರಬಾರ್ದು ಅಂತೇಳಿ ನಿಷೇಧ ಮಾಡ್ತಕ್ಕಂಥ ಕಾನೂನು. ಆ ಅದೇ ಹಬ್ಬ ನಿಷೇಧ ಅಂದರೆ ಕನ್ನಡದಲ್ಲಿ ಹೇಳಿದೆ ನಾನು, ನೀನು ಇಂಗ್ಲೀಷ್ನಲ್ಲಿ ಹೇಳಿದ್ರೆ ನಾವು ಏನು ಮಾಡೋಣ? ನಿಷೇಧ ಮಾಡಿದ್ರು. ಆದರೂ ಇನ್ನೂ ಕೂಡ ಕೆಲವರು ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ ಕೆಲಸ ಮಾಡ್ತಕ್ಕಂಥವ್ರನ್ನ ನಾವು ಅಲ್ಲಿ ಇಲ್ಲಿ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಕ್ ಬಯಸ್ತೇನೆ, ಇನ್ನು ಮುಂದೆ ಯಾರು ಕೂಡ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ ಇರ್ಕೂಡ್ದು, ಅದನ್ನ ರದ್ದು ಮಾಡಿದ್ದಾರೆ. ಯಾರು ಕೂಡ ಅದರ ಕೈಲಿ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ ಕೆಲಸವನ್ನು ಮಾಡಿಸಕೂಡ್ದು. ಮಾಡಿದ್ರೆ ಅದು ಒಂದು ಅಪರಾಧ. ಕಾನೂನು ರೀತಿಯ ಅವ್ರ ಮೇಲೆ ಅಂಥವ್ರ ಮೇಲೆ ಕ್ರಮ ತಗೊಳ್ಬೇಕಾಗ್ತದೆ. ಇದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಸಫಾಯಿ ಕರ್ಮಚಾರ ಅಭಿವೃದ್ಧಿ ನಿಗಮ ಎರಡ್ ಸಾವಿರದ ಹದಿನಾರರಲ್ಲಿ ನಾನೇ ಮಾಡಿಸಿದ್ದು ಇದನ್ನ. ಯಾಕಂತಂದ್ರೆ ಸಫಾಯಿ ಕರ್ಮಚಾರಿಗಳಿಗೆ ಆರ್ಥಿಕವಾಗಿ ಶಕ್ತಿ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ನಿಗಮವನ್ನು ಪ್ರಾರಂಭ ಮಾಡಿದ್ರು. ಅದಕ್ಕೆ ಮಾಡಲಿಕ್ಕೆ ಕಾರಣ ನಮ್ಮ ಮೈಸೂರಿನ ನಾರಾಯಣ ಬಹಳ ಕಾರಣ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೀನಿ. ನೀನೇ ಮೊದಲನೇ ಅಧ್ಯಕ್ಷ ಆಗಿದ್ದಲ್ಲ ಆ ಆಯೋಗ, ಇವ ಸಫಾಯಿ ಕರ್ಮಚಾರಿಗಳ ಆಯೋಗ, ಅದರ ಅಧ್ಯಕ್ಷನಾಗಿದ್ದ ಇವನು. ಇವನು ಮೊದಲಿನಿಂದಲೂ ಕೂಡ ನನಗೆ ಒತ್ತಾಯ ಮಾಡುತ್ತಲೇ ಇದ್ದ ಸಫಾಯಿ ಕರ್ಮಚಾರಿಗಳ ಬಗ್ಗೆ.
ಮಾಡ್ ಮಾಡಬೇಕು ಅಂತೇಳಿ ಅವ್ರಿಗೆ ಸಹಾಯ ಮಾಡಬೇಕು ಅಂತೇಳಿ ಅವ್ರ ಪರವಾಗಿ ಯಾವಾಗಲೂ ಕೂಡ ಹೋರಾಟ ಮಾಡೋನು. ಹಿಂದೆ I P D ಸಾಲಪ್ಪನವರು ಕೂಡ ಮಂತ್ರಿಯಾಗಿದ್ದಾಗ ಅವ್ರ ಪರವಾಗಿ ಹೋರಾಟವನ್ನು ಮಾಡಿದ್ರು. ಎಮ್ ಎಲ್ ಎ ಕೂಡ ಆಗಿದ್ದರು. ಗಾಂಧಿನಗರದಿಂದಲ್ಲ, ಬಿನ್ನಿಪೇಟೆಯಿಂದ ಗಾ ಎಮ್ ಎಲ್ ಎ ಆಗಿದ್ದರು. ಅವ್ರ ಮಗನೇ ಅವರು ಅಶೋಕ ಸಾಲಪ್ಪ. ಸೊ ನಾನು ಇದಕ್ಕೆ ಆ ನಿಗಮ ಮಾಡೋದ್ರ ಜೊತೆಗೆ ಈ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಿದ್ರಲ್ಲ, ಆ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಿಬಿಟ್ಟೆ ನಾನು. ಯಾರ್ಯಾರು ಪೌರ ಕಾರ್ಮಿಕರ ಕೆಲಸ ಮಾಡ್ತಾ ಇದ್ರು ಗುತ್ತಿಗೆ ಆಧಾರದ ಮೇಲೆ, ಅವ್ರಿಗೆಲ್ಲರಿಗೂ ಕೂಡ ರದ್ದು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಆಮೇಲೆ ಇವರಿಗೆ ಏಳು ಸಾವಿರ ರೂಪಾಯಿ ಮಾತ್ರ ಅಷ್ಟೇ ಸಂಬಳ ಕೊಡ್ತಿದ್ದದು. ಕಾರ್ಪೊರೇಷನ್ ಇರ್ಬೋದು, ಮುನ್ಸಿಪಾಲ್ಟಿಗಳಿರ್ಬೋದು, ಬೇರೆ ಪೌರಾಡಳಿತ ಇಲಾಖೆಗಳಿರ್ಬೋದು, ಆ ಎಲ್ಲ ಕಡೆ ಏಳು ಸಾವಿರ ಕೊಡ್ತಾ ಇದ್ರು. ನಾನು ಏಳು ಸಾವಿರದಿಂದ ಹದಿನೇಳು ಸಾವಿರ ರೂಪಾಯಿ ಸಂಬಳ ಬರೋ ರೀತಿನಲ್ಲಿ ಮಾಡಿಕೊಟ್ಟೆ. ಮಾಡೋದನ್ನೇ ಇಲ್ಲ. ಆ ಹದಿನೇಳು ಸಾವಿರ ರೂಪಾಯಿ ಇವ್ರಿಗೆ ಮಿನಿಮಮ್ ವೇಜಸ್ ಆಕ್ಟ್ ಕೂಡ ಜಾರಿ ಆಗಿರಲಿಲ್ಲ. ಆ ಮಿನಿಮಮ್ ವೇಜಸ್ ಆಕ್ಟನ್ನು ಜಾರಿ ಮಾಡಿ ಪ್ರತಿಯೊಬ್ಬರಿಗೂ ಈಗ ಹದಿನೇಳು ಸಾವಿರ ರೂಪಾಯಿ ಸಂಬಳ ಬರ್ತಕ್ಕಂಥ ರೀತಿಯಲ್ಲಿ ಮಾಡಬೇಕು, ಅವ್ರನ್ನೆಲ್ಲ ಕಾಯಂ ಮಾಡಬೇಕು ಅಂತಕ್ಕಂಥ ಒತ್ತಾಯ ಇದೆ. ನನಗೆ ಅನೇಕ ಸಾರಿ.